ಎಲ್ಲರ ತಾಯಿ ಯಲ್ಲಮ್ಮ. Independent sangram news ಗೆ ಸ್ವಾಗತ. ಏಳುಕೊಳ್ಳದ ಯಲ್ಲಮ್ಮ, renuka devi, ಎಕ್ಕಮ್ಮ ಎಂದು ವಿವಿಧ ಹೆಸರುಗಳಿಂದ ಕರೆಯಿಸಿಕೊಳ್ಳುವ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಪರ್ಸಗಡ ಎಂಬ ಗ್ರಾಮದಲ್ಲಿ ನೆಲೆಸಿ ಸವದತ್ತಿ ಯಲ್ಲಮ್ಮ ಎಂದೇ ಹೆಸರುವಾಸಿಯಾದ ಈ ಯಲ್ಲಮ್ಮ ದೇವಿ. ಯಲ್ಲಮ್ಮ ದೇವಿ ಎಂಬ ಹೆಸರು ಹೇಗೆ ಬಂದಿತೆಂದು ಹುಡುಕುತ್ತಾ ಹೋದಾಗ, ಹಿಂದೆ ಆದಿವಾಸಿ ಅಲೆಮಾರಿ ಜನಾಂಗವು ಗಿಡಗಳಲ್ಲಿ ನೆಲಗಳನ್ನ ಎಕ್ಕಿ ಆಹಾರ ಸಂಗ್ರಹಣೆ ಮಾಡುತ್ತಿದ್ದರು. ಎಕ್ಕಿ ತಿನ್ನುತ್ತಿದ್ದರಿಂದ ಎಕ್ಕಮ್ಮ ದೇವಿ ಎಂದು ಗ್ರಾಮ ದೇವತೆಯನ್ನಾಗಿ ಆರಾಧಿಸುತ್ತಾ ಬಂದರು. ಆಹಾರ ಸಿಗುವುದು ಕಡಿಮೆಯಾಗುತ್ತಾ ಬಂದಂತೆ ದೇವಿ ಬಂಜೆಯಾದಳೆಂದು ತಿಳಿದು ಯಲ್ಲಮ್ಮನಿಗೆ ಗಂಡನನ್ನ ಹುಡುಕಿ ಎಕ್ಕಯ್ಯ ಎಂದು ಹೆಸರಿಟ್ಟುಕೊಂಡು ಬುಟ್ಟಿಯಲ್ಲಿ ಬೇವಿನ ಸೊಪ್ಪಿನಿಟ್ಟುಕೊಂಡು ಊರಿನ ಎಲೆಗಳಲ್ಲಿ ಬುಟ್ಟಿಯನ್ನಿಡುವುದು ಭಿಕ್ಷೆಯನ್ನ ಬೇಡತೊಡಗಿದರು. ಅದೇ ಬುಟ್ಟಿಯನ್ನ ಇವತ್ತು ಹಡಗ್ಲಿ ಪಡಗ್ಲಿ ಆಗಿರಬಹುದು.
ಅದು ಪಾಪ ಕರ್ಮಂತ್ರ ಕಳೆಯೋದು, ಏನು ಮನ್ಯಾಗ ಪ್ರಾಬ್ಲಮ್ ಇದ್ರ ಅದು ಬಂದು ಒಟ್ಟಿಗೆ ಊಟ ಇಲ್ಲಿ ಕರ್ಮಂತ್ರ ಕಳ್ಬೇಕಾರೆ. ಅದಾಗ ನಾವು ಉಟ್ಟಿ ಉಟ್ಕೊಂಡ್ ಬಂದಿರ್ತಾರಲ್ಲ, ಈ ಮಾಲಿ ಹಾಕ್ತೀವಿ. ಉಟ್ಟಿ ಉಟ್ಕೊಂಡ್ ಬಂದಿರ್ತಾರಲ್ಲ, ಈ ಮಾಲಿ ಹಾಕ್ತೀವಿ ನಾವು. ಈ ಮಾಲಿ ಹಾಕಿದ್ರಿಂದ ಎರಡು ಸುತ್ತ ಹಾಕಿ ಗುಡಿಯಿಂದ ಬಿಚ್ಚ ಹೋಗ್ತಾರೆ, ಕಳ್ಬೇಕಾರೆ ಕರ್ಮಂತ್ರ ಎಲ್ಲ. ಅದು ಮತ್ತೆ ಹೊಂಡದಾಗ ಜಳಕ ಮಾಡಿ ಹೊಸ ಅರ್ಬಿ ಬಟ್ಟೆ ಹಾಕೊಂಡ ಇಂದೆಲ್ಲ ಮಾಡಿಬಿಡ್ತಾರೆ, ಮುಗೀತ್ರಿ. ಹೊಸ ಬಟ್ಟೆ ಹಾಕೊಂಡು ಹೊಂಡದಾಗ ಜಳಕ ಮಾಡ್ತಾರೆ. ಜಳಕ ಮಾಡಿ ಹೊಂಡದಾಗ ಹೊಸ ಅರ್ಬಿ ಹಾಕೊಂಡು ಒಳಗೆ ಬಂದು ದರ್ಶನ ತಗೊಂಡು ಎಲ್ಲ ಮುಟಕ್ ಹೋಗ್ತಾರೆ, ಪೂರ ಗುಡ್ಡಕ್ಕೆ ಹೋಗ್ತಾರೆ. ಸತ್ಯಮ್ಮ ದೇವಿ. ವಿಶೇಷತೆ ಇದೆ ಹೊಂಡ. ಈಗ ಜೋಗಳ ಬಾವಿ ಹೊಂಡ ಐತಲ್ಲ, ಅದೇ ವಿಶೇಷ. ಪಾಪ ಪರಿಹಾರ ಆಗುತ್ತೆ. ಏನು ಪ್ರಾಬ್ಲಮ್, ಏನು ಮೈ ಏನು ಕೆಟ್ಟ ಇದ್ದು ಅಂದ್ರೆ ಎಲ್ಲ ಪ್ರಾಬ್ಲಮ್ ಪರಿಹಾರ ಆಗತ್ತೆ. ಇದು ಅತ್ತೆ ಸತ್ಯಮ್ಮ ದೇವಿ, ಅದು ಸೊಸೆ. ಅತ್ತೆ, ಅತ್ತೆ ಸೊಸೆ.
ಯಲ್ಲಮ್ಮ ಎಂಬ ಹೆಸರು ಹುಟ್ಟಿಕೊಂಡದ್ದು ಹೀಗೆ. ಸವದತ್ತಿಯಲ್ಲಿರುವ ಈ ದೇವಸ್ಥಾನವು ಬ್ರಾಹ್ಮಣರು ಬಹಳ ವರ್ಷಗಳ ಕಾಲ ತಮ್ಮ ಹತೋಟಿಯಲ್ಲಿ ಇರಿಸಿಕೊಂಡಿದ್ರು. ಪುನಃ ಬ್ರಾಹ್ಮಣರು ಈ ಸ್ಥಳವನ್ನ ಅತಿಕ್ರಮಣ ಮಾಡಿಕೊಂಡು ಜೋಗಪ್ಪ ಜೋಗಮ್ಮ ಎಂಬ ಧರ್ಮ ಪ್ರಚಾರಕರನ್ನ ಹುಟ್ಟು ಹಾಕಿದರು. ಮರಾಠರು, ಬಿಜಾಪುರದ ಆದಿಲ್ ಶಾಹಿಗಳು, ಬ್ರಿಟಿಷರು ಈ ಕ್ಷೇತ್ರವನ್ನ ಆಳಿದರು. ನಂತರದಲ್ಲಿ ಸಿರ್ಸಂಗಿ ದೇಸಾಯಿಯವರು ಈ ಕ್ಷೇತ್ರವನ್ನ ದತ್ತಿಗೆ ತೆಗೆದುಕೊಂಡು ಪೂಜಾರಿಗಳನ್ನ ನೇಮಿಸಿದರು. ಇವತ್ತಿಗೂ ಅದೇ ಮನೆತನದವರು ಪೂಜಾರಿತನವನ್ನ ನಡೆಸಿಕೊಂಡು ಬರುತ್ತಿದ್ದಾರೆ. ಯಲ್ಲಮ್ಮ ಇಲ್ಲಿ ನೆಲೆಸುವ ಮೂಲಕ ಉತ್ತರ ಕರ್ನಾಟಕದ ಖ್ಯಾತಿಯನ್ನ ಪ್ರಪಂಚಾದ್ಯಂತ ಹರಡಿಸಿದ್ದು.
ಭರಮಪ್ಪನ ಗುಡಿ, ಬಾಗಿಲು ಭರಮಪ್ಪ.
ಯಾವ ಇದ್ರ ವಿಶೇಷ ಏನು? ಯಾರು ಇವರು?
ಅವು ಎಲ್ಲಮ್ಮನ ಅಣ್ಣ, ಎಲ್ಲಮ್ಮನ ಅಣ್ಣ.
ಆಮ ಎಲ್ಲಮ್ಮ ಅಣ್ಣ.
ಹಾ, ಬಾಗಿಲು ಭರಮಪ್ಪ.
ಬಾಗಿಲು ಬರ್ಮ. ಇಲ್ಲಿ ಹೆಂಗ ಏನೇನ್ ಮಾಡ್ತಾರಮ್ಮ ಇಲ್ಲಿ ಬಂದು ಜನ?
ಜನ ಇಲ್ಲಿ ಬಂದು ಮಾಲಿ ಹಾಕುದು, ತೆಂಗಿನಕಾಯಿ ಹೊಡೆದು, ಬಾಳೆಹಣ್ಣು ಎಡೀರಿ ಅವಂದ ಎಡಿ ಮಾಡ್ತಾರೆ. ಬೇಡ್ಕೊಂಡ್ ಹೋಗ್ತಾರ್ರಿ ಮಕ್ಳ ಆಗಲ್ದಾರು. ಸುಮಂಗ್ಲಾ ಪಾಟೀಲ್.
ಯಲ್ಲಮ್ಮ ಜನಪದರ ಈ ನೆಲದ ಮಾತೃದೇವತೆ ಎನ್ನಲಾಗುತ್ತದೆ. ವರ್ಷದ 12 ತಿಂಗಳುಗಳು ಭಕ್ತರು ಯಲ್ಲಮ್ಮನಿಗೆ ನಡೆದುಕೊಳ್ಳುತ್ತಾರೆ. ವರ್ಷಕ್ಕೊಮ್ಮೆ ಭರತ ಹುಣ್ಣಿಮೆಗೆ ಜಾತ್ರೆ ವಿಜೃಂಭಣೆಯಿಂದ ಇಲ್ಲಿ ನಡೀತದೆ. ಜಾತ್ರೆಗೆ ನಾನಾ ಕಡೆಯಿಂದ ಲಕ್ಷ ಲಕ್ಷ ಭಕ್ತರು ಧಾವಿಸಿಕೊಂಡು ಬರುತ್ತಾರೆ. ಉತ್ತರ ಕರ್ನಾಟಕದ ಅತಿ ದೊಡ್ಡ ದೇವತೆ ಎಂಬ ಹೆಗ್ಗಳಿಕೆಗೆ ಯಲ್ಲಮ್ಮ ದೇವಿಯು ಪಾತ್ರಳಾಗಿದ್ದಾಳೆ. ರೇಣುಕಾ ಯಲ್ಲಮ್ಮಳ ಕುರಿತು ಅನೇಕ ಮಂದಿ ಹಲವಾರು ಹಾಡುಗಳನ್ನ ಕೂಡ ರಚಿಸಿದ್ದಾರೆ. ಜೋಗತಿಯರು ಚೌಡಕಿ ಪದಗಳ ಮೂಲಕ ಯಲ್ಲಮ್ಮನ ಚರಿತ್ರೆಯನ್ನ ಲೋಕಕ್ಕೆ ಸಾರುತ್ತಿದ್ದಾರೆ. ಹಿಂದೂಗಳಷ್ಟೇ ಅಲ್ಲದೆ ಮುಸಲ್ಮಾನರು ಯಲ್ಲಮ್ಮನಿಗೆ ನಡೆದುಕೊಳ್ಳುತ್ತಾರೆ, ಅವರ ಹರಕೆಗಳನ್ನ ತೀರಿಸುತ್ತಾರೆ. ಹಾಗೆಯೇ ಭಕ್ತಿಯ ಪೂರ್ವಕವಾಗಿ ಯಲ್ಲಮ್ಮ ಕ್ಷೇತ್ರಕ್ಕೆ ಭೇಟಿ ನೀಡಿ ಯಲ್ಲಮ್ಮ ದೇವಿಯ ದರ್ಶನವನ್ನ ಕೂಡ ಪಡೆಯುತ್ತಾರೆ. ಹೀಗೆ ಎಲ್ಲರ ತಾಯಿ ಯಲ್ಲಮ್ಮನಾಗಿ ಗುಡ್ಡದಲ್ಲಿ ನೆಲೆ ನಿಂತಿದ್ದಾಳೆ ಈ ಸವದತ್ತಿ ರೇಣುಕಾ ಯಲ್ಲಮ್ಮ.
हे मंदिर CCTVच्या निगराणीखाली आहे. भाविकांकडून विनंती करण्यात आली विशेष दर्शन व अभिषेक करणाऱ्या भाविकांनी मंदिराच्या काउंटरवर पावती मागवावी. अर्चना, अभिषेक, संकल्प आणि देवीला साडी नेसवणाऱ्या भाविकांना थेट देवीच्या दर्शनाची सोय असल्याची माहिती भाविकांना.
ಅಕ್ಕ ಈ ಕಡೆ ಬಾ.
ಹಸರ ಸೀರೆ ಉಟ್ಟಿಕೊಂಡು ತಯಾರಾಗಿ ಬಾರೆ. ಹಸರ ಸೀರೆ ಉಟ್ಟಿಕೊಂಡು ತಯಾರಾಗಿ ಬಾರೆ.
ಅಲ್ಲಿ ಬಟ್ಟಿ ಕೊಡ್ರಿ ಬತ್ತಲ ತಂದಿದ್ಯಲ್ಲ.
ಬಂದೆ ಎಲಬಾಯೆ, ತೊಟ್ಟು ಬಂದೆ ಎಲಬಾಯೆ, ಹಸರ ಕೋಪ ಸೋಟಿಗೊಂಡು ತಯಾರಾಗಿ ಬಾರೆ. ಹಸರ ಕೋಪ ಸೋಟಿಗೊಂಡು ತಯಾರಾಗಿ ಬಾರೆ.
ಬಾಯ್ ಕಡೆ. ಅದಲ ಬಿದ್ರಿ.
ಹಸರ ಬಳಿಯ ಉಟ್ಟಿಕೊಂಡು ತಯಾರಾಗಿ ಬಾರೆ. ಹಸರ ಬಳಿಯ ಉಟ್ಟಿಕೊಂಡು ತಯಾರಾಗಿ ಬಾರೆ.
ಮೈಕಿ ಕೊಟ್ರ ಬಾಳ ಓಟ್ ಮಾಡ್ತಾರ ಚಲೋ.
ತಯಾರಾಗಿ ಬಾರೆ. ಹಸರ ಬಳಿಯ ಉಟ್ಟಿಕೊಂಡು ತಯಾರಾಗಿ ಬಾರೆ. ಹುಟ್ಟಿ ಬಂದೆ ಎಲಬಾಯೆ, ಏನು ತೊಟ್ಟು ಬಂದೆ ಎಲಬಾಯೆ, ಕೊರಳಾಗ ಮಾಳ ಹಾಕಿಕೊಂಡು ತಯಾರಾಗಿ ಬಾರೆ. ಕೊರಳಾಗ ಮಾಳ ಹಾಕಿಕೊಂಡು ತಯಾರಾಗಿ ಬಾರೆ.
ಸಂಧ್ಯಾಗ ಯಾಕೆ ಇಟ್ರಿ ಅವ್ರಿಗೆ? ಜಾ ಬರ್ಲ ಸಂಡೆ. ಯಾಕೆ ಹೋಗ್ಬೇಕು? ಎಲ್ಲಿ ಬರ್ತಾವ, ಏಕೆ ಬರ್ತಾವ ಹಾಡ್ರ.
ಕೇಳ್ರಿ. ಒಟ್ಟು ಹಾಕ್ ಒಂದೊಂದ ಒಂದೊಂದ.
ಒಂದೊಂದ್ ಒಂದೊಂದ್ ಹಾಕ್ನಿ. ಕೈಯಾಗ ಚೌರ ಹಿಡಿಕೊಂಡ ತಯಾರಾಗಿ ಬಾರೆ. ಕೈಯಾಗ ಚೌರ ಹಿಡಿಕೊಂಡ ತಯಾರಾಗಿ ಬಾರೆ.